ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೇವಂತಿಗೆ ಗಿಡಗಳನ್ನ ನಾನು ಕಟಿಂಗ್ ತಂದು ನೆಟ್ಟಿದ್ದೆ. ಇವಾಗ ಅದೆಲ್ಲ ಚೆನ್ನಾಗಿ ಚಿಗುರು ಬಂದು ಅದರಲ್ಲಿ ಮೊಗ್ಗು ಹೂವು ಎಲ್ಲ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವಾಗ ನಾನು ಬೇರೆ ಪಾಟ್ಗೆ ಅದನ್ನು ಶಿಫ್ಟ್ ಮಾಡೋಣ ಅಂತ ತಗೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿ ಬರಬೇಕಾದ್ರೆ ಒಂದು ನರ್ಸರಿಗೆ ಹೋಗಿ ಅಲ್ಲಿಂದ ಸೇವಂತಿಗೆ ಕಟಿಂಗ್ ಎಲ್ಲ ತಗೊಂಡು ಬಂದೆ ಅಂತ ಹೇಳಿದ್ನಲ್ಲ, ಆ ವಿಡಿಯೋನು ಸಹ ನಾನು ಹಾಕಿದ್ದೀನಿ. ಅದು ಇವಾಗ ಚೆನ್ನಾಗಿ ಚಿಗುರು ಬಂದು ಅದರಲ್ಲಿ ಮೊಗ್ಗು ಹೂವು ಎಲ್ಲ ಸ್ಟಾರ್ಟ್ ಆಗಿದೆ. ಅಂದರೆ ಅವಾಗ ಅದು ಯಾವ ಕಲರ್ ಅಂತ ಗೊತ್ತಾಗಿರಲಿಲ್ಲ. ನಾನು ಎಲ್ಲನೂ ಒಂದೇ ಪಾಟಲ್ಲಿ ಇಟ್ಟಿದ್ದೆ. ಅಂದರೆ ಅವಾಗ ಪಾಟೂ ಸಹ ಇರಲಿಲ್ಲ ಕಟಿಂಗ್ ಎಲ್ಲ ನೆಡೋದಕ್ಕೆ. ಹಾಗಾಗಿ ಎರಡೆರಡು ಲೀಟ್ರದ್ದು ನೀರಿನ ಕ್ಯಾನು ಅದೆಲ್ಲನೂ ಕಟ್ ಮಾಡಿ ಅದರಲ್ಲೂ ಸಹ ಇಟ್ಟಿದ್ದೆ. ಮತ್ತು ಇನ್ನು ಇದು ನರ್ಸರಿಯಿಂದ ನಾವು ತರ್ತೀವಿ ನೋಡಿ ಕವರು ಅಥವಾ ಚಿಕ್ಕ ಚಿಕ್ಕ ಪಾಟು, ಅದು ಯಾವ ಸಿಗುತ್ತೆ ಅದರಲ್ಲಿ ನೆಟ್ಟಿದ್ದೆ. ಇವಾಗ ಅದು ಚೆನ್ನಾಗೇ ಹೂವೆಲ್ಲ ಬಿಟ್ಟಿದೆ. ಹಂಗಾಗಿ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ ಹಾಕ್ತಾ ಇದ್ದೀನಿ. ಅಂದರೆ ಇದರಲ್ಲಿ ವೈಟು ಇದೆ. ಮೊನ್ನೆ ಒಂದು ನಾನು ಅದನ್ನು ತೆಗೆದಾಕಿದ್ದು ವಿಡಿಯೋನೂ ಸಹ ಹಾಕಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ ಸೇವಂತಿಗೆ ಗಿಡ, ಅದನ್ನು ತೆಗೆದಾಕಿದ್ದೆ. ಸುಮ್ಮನೆ ಯಾಕೆ ಅಷ್ಟೊಂದೆಲ್ಲ ಚಿಕ್ಕ ಚಿಕ್ಕದಾಗಿರೋದು. ಈಗ ನಾವು ಹೂವಿನ ಗಿಡ ಹಾಕೋದು ಏನಕ್ಕೆ ಹಾಕ್ತೀವಿ ಹೇಳಿ? ನಮಗೆ ಪೂಜೆಗಾದ್ರೂ ಹೂ ಸಿಗಲಿ ಅನ್ನೋದಕ್ಕೋಸ್ಕರ ಹಾಕ್ತೀವಿ. ಅದು ಇದು ಒಂಥರ ಶೋ ಗಿಡದ ಥರನೂ ಬಿಡ್ತಿತ್ತು ಚಿಕ್ಕ ಚಿಕ್ಕದಾಗಿ. ನನಗೇನದು ಇಷ್ಟ ಆಗಲ್ಲ ಅಂದ್ಬಿಟ್ಟು ತೆಗೆದಾಕಿದ್ದೆ ಆ ಗಿಡನ. ಇದರಲ್ಲೂ ಅಷ್ಟೇ ಅದೇ ಥರನೇ ಇದೆ, ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತಲ್ಲ ವೈಟ್ದು, ಅದನ್ನು ತೆಗೆದುಬಿಟ್ಟು ನಾನು ಅಂದರೆ ನನಗೆ ಬೇಕಾಗಿರೋಂತಹ ಕಲ್ಲರು ಅದನ್ನು ಮಾತ್ರ ನಾನು ಬೇರೆ ಪಾಟ್ಗೆ ರಿಪೋರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಅದು ಪರ್ಪಲ್ ಕಲರು ತುಂಬ ಚೆನ್ನಾಗಿದೆ ಈ ಸೇವಂತಿಗೆ ಗಿಡ ಅಂತೂ. ನೋಡಿ ಅದರಲ್ಲಿ ಸುಮಾರು ಗಿಡಗಳನ್ನ ಇಟ್ಟಿದ್ದೆ ಕಟಿಂಗು, ಅದರಲ್ಲಿ ಯಾವ್ದು ಚೆನ್ನಾಗಿ ಬಂದಿದೆಯೋ ಅದನ್ನು ಮಾತ್ರ ನಾನು ಆರಿಸ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿದ್ದನ್ನೆಲ್ಲ ಬಿಸಾಕ್ತಾ ಇದ್ದೀನಿ. ನಾನಲ್ಲಿ ಕೆಲಸ ಮಾಡ್ತಾ ಇದ್ರೆ ಜಾನಿ ನೋಡಿ ಅವ್ನು ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ, ಅಲ್ಲೇ ಮಲ್ಕೊಂಡಿರ್ತಾನೆ. ಅಲ್ಲಿ ಒಂದು ಬಟ್ಟೆನೂ ಸಹ ಹಾಸಿದೆ, ಅಲ್ಲಿ ಮಲ್ಕೊಳ್ಳಪ್ಪ ಅಂದರೆ ಅದ್ರ ಮೇಲೆ ಮಲಗಲಿಲ್ಲ ಅವನು. ಬಂದು ನಾನು ಎಲ್ಲಿ ಕೆಲಸ ಮಾಡ್ತೀನೋ ನನ್ನ ಎದುರಿಗೇನೆ ಮಲ್ಕೋಬೇಕು ಅವನು. ಹಂಗಾಗಿ ನನ್ನ ಬಿಟ್ಟು ಪಾಪ ಒಂದು ಕ್ಷಣನೂ ಇರೋದಿಲ್ಲ. ನೋಡಿ ನಾನು ಇದು ಎರಡು ಲೀಟ್ರದ್ದು ವಾಟರ್ ಬಾಟ್ಲಿಲೆಲ್ಲ ಹಾಕಿದ್ನಲ್ಲ ನೋಡಿ, ಅದನ್ನು ತೆಗೆದೆ. ಅದು ಬೇರೆ ಸಣ್ಣ ಸಣ್ಣದು ಸಸಿ ಬರ್ತಾ ಇದೆ ನೋಡಿ ಸೇವಂತಿಗೆ ಗಿಡದಲ್ಲಿ. ಆ ಸಸಿ ಬರೋದಕ್ಕೆ ಜಾಗನೇ ಇಲ್ಲ ಅದರಲ್ಲಿ, ಎಲ್ಲ ಅದರಲ್ಲೇ ಸುತ್ತಾಕೊಂಡ್ಬಿಟ್ಟಿದೆ. ಹಂಗಾಗಿ ನೋಡಿ ಅದು ನಾನು ಪರ್ಪಲ್ ಕಲರು ಸೇವಂತಿಗೆ ಗಿಡ ಮಾತ್ರ ತಗೊತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ವೈಟು ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಬಿಡುತ್ತಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಅದೆಲ್ಲ ತೆಗೆದು ಬಿಸಾಕ್ಬಿಟ್ಟು ನೋಡಿ ಇದು ಪರ್ಪಲ್ಲು, ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬಿಡುತ್ತೆ, ತುಂಬ ಚೆನ್ನಾಗಿದೆ ಅದು ಕಲರೂ ಸಹ. ಅಂದರೆ ಒಂದು ಮೂರ್ನಾಲ್ಕು ಕಲರ್ ತಂದಿದ್ದೆ ನಾನು, ಪರ್ಪಲ್ಲು ಮತ್ತು ಗ್ರೀನ್ ಕಲರು ಮತ್ತು ಆರೆಂಜು ಯೆಲ್ಲೋ ಇಷ್ಟೆಲ್ಲ ತಂದಿದ್ದೆ. ಅಂದರೆ ಅದು ಬಂದಿದೆ, ಪರ್ಪಲ್ಲು ಬಂದಿದೆ, ಆರೆಂಜು ಬಂದಿದೆ, ಗ್ರೀ ಗ್ರೀನ್ ಒಂದು ಬಿಟ್ಟು ಇನ್ನೆಲ್ಲ ಕಲರು ಬಂದಿದೆ. ಆ ಗ್ರೀನು ಇನ್ನೂ ಹೂ ಬಿಟ್ಟಿಲ್ಲ, ಅದು ಎಲ್ಲಿ ಸೇರ್ಕೊಂಡಿದೆಯೋ ಏನೋ. ಸ್ವಲ್ಪ ಮಾತ್ರ ನಾನು ರಿಪೋರ್ಟ್ ಮಾಡಿದ್ದೀನಿ, ಇನ್ನೂ ಒಂದು ಸ್ವಲ್ಪ ನಾನು ಹಾಗೆ ಇಟ್ಟಿದ್ದೀನಿ. ನೋಡೋಣ ಅದೇನಾದರೂ ಚಿಗುರಿ ಮತ್ತು ಗ್ರೀನು ಸೇವಂತಿಗೆ ಏನಾದರೂ ಬಂದರೆ ನನ್ನ ಅದೃಷ್ಟ, ಇಲ್ಲಾಂದರೆ ಮತ್ತೆ ಬೇರೆ ಏನಾದರೂ ಅಲ್ಲಿ ಹೋಗಿ ಕಟಿಂಗ್ ತಗೊಬಂದು ಇಡಬೇಕು. ಫಸ್ಟಿಗೆ ಒಂದು ಸತಿ ನೋಡಿ ಅಲ್ಲಿ ಮುಂದೆ ನಾನು ಇಟ್ಟಿದ್ದೀನಿ ನೋಡಿ, ಅದು ರಿಪೋರ್ಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಆ ವಿಡಿಯೋನೂ ಸಹ ಮಿಸ್ ಆಗಿದೆ, ಯಾಕೆಂದರೆ ನನ್ನ ಫೋನು ತುಂಬಾ ಹ್ಯಾಂಗ್ ಆಗ್ತಿರೋ ಕಾರಣ ಸುಮಾರು ವೀಡಿಯೋಗಳು ನಮ್ಮ ಯಜಮಾನ್ರ ಫೋನಿಗೆ ಕಳಿಸ್ಬೇಕು, ಆ ವಿಡಿಯೋ ಡಿಲೀಟ್ ಮಾಡಿ ಆಮೇಲೆ ಮತ್ತೆ ನಾನು ಕಳಿಸ್ಕೊಂಡು ಅದು ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡಬೇಕು. ಈ ಥರ ಸಮಸ್ಯೆ ಆಗ್ತಾ ಇದೆ. ಅಷ್ಟೇ, ಅಂದರೆ ಇದು ಯಾವ ಕಲರ್ ಅಂತ ಗೊತ್ತಿರಲಿಲ್ಲ. ನಾನು ಆ ದೊಡ್ಡ ಪಾಟಿಗೆನೆ ಫಸ್ಟೇ ರಿಪಾಟ್ ಮಾಡಿದ್ದೆ. ಅದು ಚೆನ್ನಾಗಿ ಚಿಗುರು ಬಂದು ಅದು ಮೊಗ್ಗುನು ಸ್ಟಾರ್ಟ್ ಆಗಿದೆ. ಒಂದೇ ಒಂದು ಹೂ ಬಿಟ್ಟಿದೆ ನೋಡಿ, ಅದು ಪರ್ಪಲ್ಲು. ಹಂಗಾಗಿ ಇದು ಈ ಕಲರ ಅಂತ ಗೊತ್ತಾದ್ಮೇಲೆ ನಾನು ಅದಕ್ಕೆ ಮತ್ತೆ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಗೊಬ್ಬರನೂ ಸಹ ಕೊಡ್ತಾ ಇದ್ದೀನಿ. ಈ ಎಲೆ ಗೊಬ್ಬರ ಇತ್ತಲ್ಲ, ಆ ಎಲೆ ಗೊಬ್ಬರನೂ ಸಹ ಕೊಡ್ತಿದ್ದೀನಿ. ಅದ್ರಲ್ಲಿ ಮಣ್ಣು ಲೂಸ್ ಮಾಡಬೇಕಾದ್ರೆ ತುಂಬ ಸಸಿಗಳೆಲ್ಲ ಬಂದ್ಬಿಟ್ಟಿದೆ. ಹಂಗಾಗಿ ನಾನು ಸ್ವಲ್ಪನೇ ಮಣ್ಣು ಲೂಸ್ ಮಾಡಿದೆ, ಜಾಸ್ತಿ ಏನು ಮಣ್ಣು ಲೂಸ್ ಮಾಡಲಿಲ್ಲ. ಅದಕ್ಕೆ ಸ್ವಲ್ಪ ಗೊಬ್ಬರನೂ ಸಹ ಹಾಕ್ಕೊಟ್ಟಿದ್ದೀನಿ. ಯಾಕೆ ಅಂದರೆ ಇವಾಗ ಅದ್ರಲ್ಲಿ ಸಸಿಗಳು ಬರ್ತಿದೆಯಲ್ಲ, ಅದೆಲ್ಲ ಮುಂದಕ್ಕೆ ಚೆನ್ನಾಗಿ ಬರುತ್ತೆ. ಅದರಿಂದ ನಾವು ಹೆಚ್ಚಾಗಿ ಇನ್ನೂ ಜಾಸ್ತಿ ಸಸಿಗಳನ್ನು ಸಹ ಮಾಡ್ಕೋಬಹುದು. ನೋಡಿ, ಇದಕ್ಕೂ ಅಷ್ಟೇ ಚಿಕ್ಕ ಚಿಕ್ಕ ಕವರ್ ಇರುತ್ತಲ್ಲ, ಅದಕ್ಕೇ ಇಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ಇದನ್ನು ಚೆನ್ನಾಗೆಲ್ಲ ಬಂದು ಮತ್ತು ಅದರಲ್ಲಿ ಹೂವೆಲ್ಲ ಜಾಸ್ತಿ ಹೂ ಸ್ಟಾರ್ಟ್ ಆದಾಗ ಇದನ್ನು ತೆಗೆದು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಪಾಟ್ಗಳಿಲ್ಲ, ಹಂಗಾಗಿ ನಾನು ಯಾವ್ಯಾವುದು ಕವರ್ ಸಿಗುತ್ತೋ ಅದಕ್ಕೆ ಇಡ್ತಿದ್ದೀನಿ. ಯಾಕೆಂದರೆ ನಾನು ಗುಂಪು ಗುಂಪಾಗಿ ಕಟಿಂಗ್ ಇಟ್ಬಿಟ್ಟಿದ್ನಲ್ಲ ಈ ಸೇವಂತಿಗೆದು, ಅದು ಇವಾಗ ಹೂ ಬಿಟ್ಟಿದೆ. ಹೂ ಬಿಟ್ಟಿದ ಮೇಲೂ ನಾವು ಅದೇ ಥರ ಇಡಬಾರ್ದು, ಅದನ್ನು ತೆಗೆದು ಸಪ್ರೇಟ್ ಹಾಕೋಬೇಕು. ಇಲ್ಲಾಂದರೆ ಗಿಡಗಳು ಬ ಸಿಗೋದಿಲ್ಲ ನಮಗೆ. ಹಾಗಾಗಿ ನಾನು ಸಪ್ರೇಟ್ ಮಾಡಿದೆ. ಅದು ನೋಡಿ, ಅದು ಸ್ವಲ್ಪ ಉದ್ದ ಆಗಿತ್ತು ಅದು ಸೇವಂತಿಗೆ ಗಿಡ. ಹಂಗಾಗಿ ಅದಕ್ಕೆ ಒಂದು ದಾರ ಹಾಕ್ಬಿಟ್ಟು ನಾನು ಒಂದು ಕಡ್ಡಿ ಸಪೋರ್ಟ್ ಕೊಟ್ಟು ಕಟ್ಟುತ್ತಾ ಇದ್ದೀನಿ. ಯಾಕೆಂದರೆ ಈಗ ರೀಪಾಟ್ ಮಾಡಾದ್ಮೇಲೆ ಗಾಳಿಗೆ ಅಲ್ಲಾಡಿದ್ರೆ ಅದು ಬೇರು ಲೂಸ್ ಆಗಿ ಮತ್ತೆ ಒಣಗೋಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತಾ ಇದ್ದೀನಿ. ನೋಡಿ, ಸುಮಾರು ಸೇವಂತಿಗೆ ಗಿಡಗಳನ್ನು ನಾನು ಇವತ್ತು ರೀಪಾಟ್ ಮಾಡ್ತಾ ಇದ್ದೀನಿ. ತುಂಬ ಜನದ ಕಂಪ್ಲೇಂಟ್ ಒಂದೇ ಇರುತ್ತೆ, ನಾವು ಎಷ್ಟೇ ಸೇವಂತಿಗೆ ಗಿಡ ತಗೊಬಂದು ಹಾಕಿದ್ರು ನಮಗೆ ಬರೋದಿಲ್ಲ, ಮತ್ತು ಕಟಿಂಗ್ ತಂದು ಇಟ್ರೂ ಬರೋದಿಲ್ಲ, ಸತ್ತೋಗುತ್ತೆ ಅಂತಲೂ ಸಹ ಹೇಳ್ತೀರಾ. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಇದು ಯಾವುದು ನಾನು ದುಡ್ಡು ಕೊಟ್ಟಂತೂ ತಗೊಬಂದಿಲ್ಲ, ಎಲ್ಲ ನಾನು ಕಟಿಂಗ್ ತಗೊಬಂದೇ ಈ ಥರ ಬೆಳೆಸ್ಕೊಂಡಿರೋದು. ನಾನು ಹೆಚ್ಚಾಗಿ ಸೇವಂತಿಗೆ ಗಿಡಕ್ಕೆಲ್ಲ ನಾನು ಇದುವರೆಗೂ ಯಾವುದು ದುಡ್ಡು ಕೊಟ್ಟು ನಾನು ತಗೊಂಡೇ ಬಂದಿಲ್ಲ. ಎಲ್ಲನೂ ಈ ಥರ ಕಟಿಂಗ್ ತಗೊಬಂದು ಹಾಕೊತೀನಿ, ಮತ್ತು ಇಲ್ಲ ಫ್ರೆಂಡ್ಸ್ಗಳ ಹತ್ರನೂ ಇಸ್ಕೊಬಂದು ಹಾಕ್ತೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಇದೂ ಅಷ್ಟೇ ಪರ್ಪಲ್ಲೇ ಇದು. ಅಂದರೆ ಇದರಲ್ಲಿ ಎರಡು ಸಸಿ ಇದೆ. ಅಂದರೆ ನಾನು ಅವಾಗ ಕಟಿಂಗ್ ತೊಗೊಬಂದು ಹಾಕಿದಾಗ ಯಾವ ಕಲರ್ ಬರುತ್ತೋ ನೋಡೋಣ ಅಂತ ಅಂದ್ಬಿಟ್ಟು ಎಲ್ಲ ಒಟ್ಟೊಟ್ಟಿಗೆ ಇಟ್ಟಿದ್ದೆ. ಇವಾಗ ಅದು ನೋಡಿ ಎಷ್ಟೊಂದು ದೊಡ್ಡದಾಗಿ ಅದರಲ್ಲಿ ಹೂವೆಲ್ಲ ಬಂದಿದೆ. ಹಂಗಾಗಿ ಇವಾಗ ನಾನು ಅದನ್ನು ಬೇರೆ ಪಾಟಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಎರಡು ಸಸಿ ಇದೆ ಇದು. ಆ ಎರಡು ಸಸಿನೂ ನಾನು ಈ ದೊಡ್ಡ ಪಾಟ್ಗೆ ರಿಪಾಟ್ ಮಾಡ್ತೀನಿ. ಯಾಕೆಂದರೆ ಅದು ಒಂದು ಮಾತ್ರ ಮೊಗ್ಗಾಗಿದೆ ಪರ್ಪಲ್ ಅಂತ ಗೊತ್ತು, ಅದು ಇನ್ನೊಂದು ಯಾವ ಕಲರ್ ಅಂತ ಗೊತ್ತಿಲ್ಲ. ಹಂಗಾಗಿ ಒಟ್ಟಿಗೆನೇ ಇಡ್ತೀನಿ, ನೋಡೋಣ ಅದೇನಾದರೂ ದೊಡ್ಡದಾಗಿ ಮತ್ತೆ ಹೂವೆಲ್ಲ ಬಿಟ್ಟಾಗ ಗೊತ್ತಾಗುತ್ತಲ್ಲ, ಮತ್ತೆ ಆಮೇಲೆ ಚೇಂಜ್ ಮಾಡೋಣ ಅಂದ್ಬಿಟ್ಟು. ಅದರಲ್ಲಿ ಮೂರು ನಾಲ್ಕು ಸಸಿಗಳಿದ್ದಾವೆ. ಹಂಗೆ ಎರಡು ಮಾತ್ರ ನಾನು ಆ ದೊಡ್ಡ ಪಾಟಿಗೆ ಇಡ್ತಿದ್ದೀನಿ, ಇನ್ನೊಂದು ಸ್ವಲ್ಪ ಗಿಡನ ತೆಗೆದು ಬೇರೆದಕ್ಕೆ ಹಾಕ್ತೀನಿ. ಇದರಲ್ಲೂ ವೈಟ್ ಕಲರ್ ಇದೆ ನೋಡಿ, ಅದು ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ಅಂತ ಹೇಳಿದ್ನಲ್ಲ, ಅದನ್ನು ಇದರಲ್ಲೇ ಇದೆ. ಅದನ್ನೇನು ತೆಗೆದು ಬಿಸಾಕ್ತೀನಿ, ಅದೇನು ಬೇಡ ನನಗೆ. ನನಗೆ ಈ ಶೋ ಗಿಡ ಎಲ್ಲ ಹೆಚ್ಚಾಗಿ ಇಷ್ಟ ಆಗೋದಿಲ್ಲ. ಮತ್ತು ಈ ಸೇವಂತಿಗೆ ಗಿಡದಲ್ಲೂ ಅಷ್ಟೇ, ಈ ಶೋಗೆಲ್ಲ ಇಟ್ಕೊಂಡಿರ್ತಾರೆ ನೋಡಿ, ಚಿಕ್ಕ ಚಿಕ್ಕದಾಗಿ ಹೂ ಬಿಡೋದು ಆ ಥರದ್ದೆಲ್ಲ ನನಗೆ ಆ ಥರದ್ದು ಇಷ್ಟ ಆಗಲ್ಲ. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗೆಲ್ಲ ಹೂ ಬಿಡಬೇಕು, ಆ ಥರದ್ದು ಮಾತ್ರ ಇಷ್ಟ ಆಗುತ್ತೆ. ಹಂಗಾಗಿ ಅದನ್ನೆಲ್ಲ ತೆಗೆದಾಕ್ಬಿಡ್ತೀನಿ ಅಷ್ಟೇ.
ಅಂದರೆ ನನಗೆ ಏನು ಉಪಯೋಗ ಆಗುತ್ತೆ ನೋಡಿ, ಆ ಥರ ಗಿಡಗಳನ್ನ ಮಾತ್ರ ನಾನು ಇಡ್ತೀನಿ. ಬೇರೆ ಗಿಡ ಎಲ್ಲ ನನಗೆ ಬೆಳೆಸೋದಕ್ಕೆಲ್ಲ ಇಷ್ಟ ಆಗೋದಿಲ್ಲ. ಈ ಶೋ ಗಿಡಗಳಾಗಲಿ ಅಥವಾ ಬೇರೆ ಯಾವುದೇ ಗಿಡ ಆದ್ರೂ ಅಷ್ಟೇ ಬೆಳೆಸೋದಕ್ಕೆ ಇಷ್ಟ ಆಗಲ್ಲ. ಈಗ ನಾವು ಒಂದು ಹೂವಿನ ಗಿಡ ಏನಕ್ಕೆ ಹಾಕ್ತೀವಿ ಹೇಳಿ? ಬೆಳಗ್ಗೆ ಎದ್ದು ನಮಗೆ ಪೂಜೆಗೆ ಹೂವು ಬೇಕು ಅಥವಾ ಬಾಗಿಲು ಗಿಡಕ್ಕೆ ಒಂದೆರಡು ಹೂವಾದರೂ ಬೇಕು ಅನ್ನೋದಕ್ಕೋಸ್ಕರ ಅಲ್ವಾ ನಾವು ಹೂವಿನ ಗಿಡ ಹಾಕ್ತೀವಿ. ಮತ್ತು ತರಕಾರಿ ಗಿಡನೂ ಅಷ್ಟೇ ಅಲ್ವಾ, ನಮಗೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ನಾವು ಆರ್ಗಾನಿಕ್ ಆಗಿ ತರಕಾರಿ ಎಲ್ಲ ಬೆಳ್ಕೊಂಡು ತಿಂತೀವಲ್ಲ, ಹಂಗಾಗಿ ನಮಗೇನು ಅನುಕೂಲ ಆಗುತ್ತೆ ನೋಡಿ ಅದನ್ನು ಮಾತ್ರ ಬೆಳ್ಕೊಳಕ್ಕೆ ನನಗೆ ಇಷ್ಟ ಅಷ್ಟೇ. ಈ ಬೇರೆ ಗಿಡ ಶೋ ಗಿಡ ಅಂಥದ್ದೆಲ್ಲ ಬೆಳೆಯೋಕೆ ಇಷ್ಟ ಆಗಲ್ಲ. ಅಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ಅಭಿಪ್ರಾಯ ಇರುತ್ತಲ್ವ, ಏನು ಮಾಡೋಕ್ಕಾಗೋದಿಲ್ಲ. ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ ಅಷ್ಟೇ. ಯಾಕೆ ಇದನ್ನು ಹೇಳಿದೆ ಅಂದರೆ ಈ ಸೇವಂತಿಗೆ ವಿಷಯ ಬಂದಾಗ ಹೇಳಿದೆ ಅಷ್ಟೇ. ನೋಡಿ, ಅಂದರೆ ಇದು ಪರ್ಪಲ್ ಇದೆಯಲ್ಲ, ಅದು ದೊಡ್ಡ ಗಿಡನ ನಾನು ಎರಡು ಗಿಡನ ಇದು ಒಂದಕ್ಕೇ ರಿಪೀಟ್ ಮಾಡ್ತಾ ಇದ್ದೀನಿ. ಇನ್ನು ಚಿಕ್ಕ ಚಿಕ್ಕದು ಇದೆಯಲ್ಲ ಅವು ಹೂವು ಬಿಟ್ಟಿಲ್ಲ, ಅದನ್ನು ನಾನು ಬೇರೆ ಬೇರೆ ಪಾಟ್ಗೆ ಅದನ್ನು ಹಾಕಿದ್ದೀನಿ. ಇನ್ನು ಅದು ಚೆನ್ನಾಗೆ ದೊಡ್ಡದಾಗಿ ಅದರಲ್ಲಿ ಹೂ ಬರುತ್ತಲ್ಲ, ಅದು ಯಾವ ಕಲರ್ ಬಿಡುತ್ತೆ ನೋಡಿಕೊಂಡು ನಾವು ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ಕೋಬೋದು. ಹಂಗಾಗಿ ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಸಣ್ಣ ಸಣ್ಣದು ಕಡ್ಡಿ ಎಲ್ಲ ತಗೊಬಂದು ಚಿಕ್ಕ ಪಾಟಲ್ಲೇ ಇಟ್ಟಿರ್ತೀನಿ. ಅದು ಚೆನ್ನಾಗೆ ಬೆಳೆದು ದೊಡ್ಡದಾದ್ಮೇಲೆ ನಾನು ಬೇರೆದಕ್ಕೆ ಈ ಥರ ಶಿಫ್ಟ್ ಮಾಡ್ಕೊತೀನಿ. ಈಗ ನಾವು ಯಾವುದೇ ಒಂದು ಗಿಡ ತಂದ್ರೂ ಅಷ್ಟೇ, ತಂದು ಚಿಕ್ಕ ಗಿಡ ತಗೊಬಂದು ನಾವು ದೊಡ್ಡ ಪಾಟಿಗೆ ಹಾಕೋಬಾರ್ದು. ನೋಡಿ, ಇದು ಜ್ಯೂಸ್ ಬಾಟ್ಲುಗಳು ಇವು ಎರಡೆರಡು ಲೀಟ್ರದ್ದು ಒಂದು ಜ್ಯೂಸ್ ಬರುತ್ತೆ ನೋಡಿ, ಮೆರಿಂಡಾ, ಕೊಕ್ಕೋ ಕೋಲಾ, ಸ್ಪ್ರೈಟು ಈ ಥರ ಎಲ್ಲ ಬರುತ್ತಾರ. ಆ ಥರ ಬಾಟ್ಲು ನಾನು ಅದನ್ನು ಕಟ್ ಮಾಡಿಬಿಟ್ಟು ನೋಡಿ ಅದರಲ್ಲೇ ಹಾಕಿದ್ದೆ. ಅದರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಅದರಲ್ಲೂ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ. ಹಂಗಾಗಿ ಇದೂ ಪರ್ಪಲ್ಲೇ, ತುಂಬ ಜಾಸ್ತಿ ಪರ್ಪಲ್ಲೇ ಇದೆ. ಹಂಗಾಗಿ ನಾನು ಅದನ್ನು ಬೇರೆ ಪಾಟ್ಗೂ ಸಹ ಹಾಕ್ತಾ ಇದ್ದೀನಿ. ಈ ಥರ ಕಟಿಂಗ್ ಇಡಿ ತುಂಬ ಚೆನ್ನಾಗಿ ಸೇವಂತಿಗೆ ಗಿಡಗಳನ್ನು ಜಾಸ್ತಿ ಬೆಳೆಸ್ಕೋಬೋದು. ಬರೋದಿಲ್ಲ ಅನ್ನೋ ಥರ ಏನೂ ಇಲ್ಲ, ನನ್ನ ಪ್ರಕಾರ ಈಸಿಯಾಗೂ ಸಹ ಬೆಳೆಸ್ಕೋಬೋದು. ತುಂಬ ಜನ ಹೇಳ್ತೀರಾ ನಾವು ಎಷ್ಟೇ ದುಡ್ಡು ಕೊಟ್ಟು ತಗೊಬಂದು ಸೇವಂತಿಗೆ ಗಿಡ ಹಾಕಿದ್ರೂ ಬರೋದೇ ಇಲ್ಲ ಅಂತೀರಾ. ನಾನು ಒಂದು ಗಿಡನೂ ನಾನು ದುಡ್ಡು ಕೊಟ್ಟು ತಗೊಂಡೇ ಬಂದಿಲ್ಲ. ಎಲ್ಲ ಗಿಡನೂ ಇದೇ ಥರ ಕಟಿಂಗ್ ತೊಗೊಂಬರೋದು ಮತ್ತು ಫ್ರೆಂಡ್ಸ್ಗಳ ಹತ್ರ ಇಸ್ಕೊಂಬರೋದು, ಈ ಥರ ಮಾಡಿನೇ ನನ್ನ ಗಾರ್ಡನಲ್ಲಿ ಜಾಸ್ತಿ ನಾನು ಸೇವಂತಿಗೆ ಗಿಡಗಳನ್ನ ಮಾಡ್ಕೊಂಡಿರೋದು. ಗಾರ್ಡನಲ್ಲಿ ಸೇವಂತಿಗೆ ಗಿಡಗಳಂದರೆ ಒಂದು ಹತ್ತು ಕಲರ್ ಏನೋ ಇದೆ, ತುಂಬ ಚೆನ್ನಾಗಿ ಅವೆಲ್ಲ ಹೂವನ್ನು ಸಹ ಬಿಡ್ತಾ ಇದೆ. ಆ ಹತ್ತು ಕಲರಲ್ಲಿ ನಾನು ಯಾವುದನ್ನು ಒಂದನ್ನು ದುಡ್ಡು ಕೊಟ್ಟಂತೂ ತಗೊಂಡು ಬಂದಿಲ್ಲ. ಇದೇ ಥರನೇ ಫ್ರೆಂಡ್ಸ್ ಮನೆ, ಪರಿಚಯದವ್ರ ಹತ್ರ ಈ ಥರ ಎಲ್ಲ ಇಸ್ಕೊಂಡು ಬಂದು ನಾನು ಹಾಕಿರೋದು. ತುಂಬ ಚೆನ್ನಾಗಿ ಬಂದಿದ್ದಾವೆ. ಕಟಿಂಗ್ ಅಂತೂ ಅದು ಬಂದಿರೋದು ನೋಡಿ ನನಗೇನೆ ತುಂಬಾ ಖುಷಿಯಾಗುತ್ತು, ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ಹಂಗಾಗಿ ಇವತ್ತು ಅದನ್ನೆಲ್ಲ ನಾನು ಬೇರೆದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಆರಾಮಾಗಿ ಬೆಳೆಸ್ಕೋಬೋದು. ಅದು ಕಟಿಂಗ್ ಎಲ್ಲ ತಗೊಬಂದು ಹಾಕೊಳ್ಳಿ, ಬರೋದಿಲ್ಲ ಅನ್ನೋ ಥರ ಚಿಂತೆ ಏನೂ ಇಲ್ಲ. ನಾನು ಹೆಚ್ಚಾಗಿ ಕಟಿಂಗಿಂದನೇ ಬೆಳೆಸಿರೋದು. ನನ್ನ ಗಾರ್ಡನಲ್ಲಿ ಇರೋಂತಹ ಎಲ್ಲ ಸೇವಂತಿಗೆ ಗಿಡಗಳನ್ನು ನಾನು ಕಟಿಂಗಿಂದನೇ ಬೆಳೆಸಿರೋದು. ನೋಡಿ, ಇವು ಅಷ್ಟೇ. ಇನ್ನು ಅವು ಚಿಕ್ಕ ಚಿಕ್ಕದಿದೆಯಲ್ಲ, ಅದನ್ನು ಮಾತ್ರ ನಾನು ಆ ಚಿಕ್ಕ ಪಾಟಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಅದಕ್ಕೆ ಎಲೆ ಗೊಬ್ಬರ ಹಾಕ್ತಾ ಇದ್ದೀನಿ ನಾನು. ಎಲೆ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಗಿಡಗಳನ್ನ ಇಡ್ತು ಅಂದರೆ ಚೆನ್ನಾಗೂ ಬರುತ್ತೆ. ಹಂಗಾಗಿ ನಾನು ಈ ಕಟಿಂಗ್ ಇಡಬೇಕಾದ್ರೂ ಅಷ್ಟೇ ಎಲೆ ಗೊಬ್ಬರ ಹಾಕಿನೇ ಆಮೇಲೆ ಕಟಿಂಗ್ ಇಟ್ಟಿದ್ದು. ಅದಕ್ಕೆ ಸ್ವಲ್ಪ ಗೊಬ್ಬರ ಸಿಕ್ತು ಅಂದರೆ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಜಾನಿ ನೋಡಿ, ಅಲ್ಲಿ ಈ ಅವ್ನು ಹೋಗೋದೇ ಇಲ್ಲ, ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ. ಇಲ್ಲ ಅಲ್ಲಿ ನಾನು ಕೆಲಸ ಮಾಡೋವಾಗ ಎದುರುಗಡೆ ಮಲ್ಕೋಬೇಕು, ಇಲ್ಲ ಬಂದು ಅಲ್ಲಿ ನನಗೆ ಕಿತಾಪತಿ ಮಾಡಬೇಕು. ಯಾವಾಗಲೂ ಇದೇ ಥರನೇ ಮಾಡೋದವನು.
ನೋಡಿ, ಅದು ಕಟಿಂಗ್ ತಗೊಬಂದಾಗ ನನಗೆ ಪಾಟ್ ಇರಲಿಲ್ಲ ಅಂತ ಕವರಲ್ಲಿ ಎಲ್ಲ ಒಟ್ಟಿನ ಏನು ಸಿಗುತ್ತೆ ಅದರಲ್ಲಿ ಹಾಕಿದ್ದೆ ನಾನು ಕಟಿಂಗು. ಈ ಕವರಲ್ಲೂ ಸಹ ಹಾಕಿದ್ದೆ ನೋಡಿ, ಕವರಲ್ಲೂ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ದೊಡ್ಡ ಗಿಡ ಆಗಿದೆ. ಅಂದರೆ ನಾನು ಹೇಳ್ದಂಗೆ ಮನಸ್ಸಿರ್ಬೇಕು ನಮ್ಗೆ ಅಷ್ಟೇ. ಮನಸ್ಸಿತ್ತು ಅಂದರೆ ನಾವು ಯಾವುದ್ರಲ್ಲಿ ಬೇಕಾದ್ರೂ ಗಿಡಗಳನ್ನ ಬೆಳೆಸ್ಬೋದು. ಪಾಟೆ ಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಆ ಎರಡು ಲೀಟ್ರದ್ದು ನೀರಿಂದು ಜ್ಯೂಸ್ ಬಾಟ್ಲಾದರೂ ಸರಿ, ಮತ್ತು ಕವರಾದರೂ ಸರಿ, ಯಾವುದ್ರಲ್ಲಿ ಬೇಕಾದ್ರೂ ಗಿಡ ಬೆಳೆಸ್ಬೋದು. ನಾನು ಒಂದ್ಸರಿ ಚುಪ್ಪಲ್ಲೂ ಸಹ ಸೇವಂತಿಗೆ ಗಿಡ ಹಾಕಿದ್ದೆ, ಅದರಲ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ವಿಡಿಯೋ ಹಾಕಿದ್ದೀನಿ, ನೋಡಬೇಕು ಅನ್ನೋರು ಆ ವಿಡಿಯೋನ ಚೆಕ್ ಮಾಡಿನೂ ಸಹ ನೋಡ್ಬೋದು. ಆ ಚಿಪ್ಪಲ್ಲಿ ಹಾಕಿದ್ದೂ ಸಹ ಸೇವಂತಿಗೆ ಗಿಡ ಅದರಲ್ಲಿನೇ ಹೂ ಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡಿ, ಇವಾಗ ಅದು ಎಲ್ಲ ರಿಪಾಟ್ ಮಾಡಾದ್ಮೇಲೆ ಲಾಸ್ಟಲ್ಲಿ ನಾನು ನೀರು ಹಾಕ್ತಾ ಇದ್ದೀನಿ. ನೋಡಿ, ಮತ್ತು ಯೆಲ್ಲೋ ಕಲರು, ಪರ್ಪಲ್ಲು ಮತ್ತು ಆರೆಂಜ್ ಕಲರು, ಅಂದರೆ ತುಂಬ ಕಲರ್ಸ್ ಇದ್ದಾವೆ. ಗ್ರೀನ್ ಕಲರ್ ಸೇವಂತಿಗೆ ಒಂದು ಮಿಸ್ ಆಗಿದೆ, ನೋಡೋಣ. ಅದು ಸಸಿ ಇದ್ದಾವೆ ಇನ್ನೂ, ಹಂಗೆ ಬಿಟ್ಟಿದ್ದೀನಿ, ಅದು ಹೂ ಬಿಟ್ಟಿಲ್ಲ. ಹೂ ಬಿಟ್ಟಾಗ ಗೊತ್ತಾಗುತ್ತೆ ಅದು ಗ್ರೀನೋ ಯಾವುದು ಅಂತ. ಗ್ರೀನು ಬಂದಿಲ್ಲ ಅಂದರೆ ಹೋಗಿ ಕಟಿಂಗ್ ತಗೊಬಂದು ಹಾಕಿ ಆ ಗ್ರೀನ್ ಒಂದು ಹಾಕೋಬೇಕು. ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಫ್ರೀ ಆದಾಗ ಹೋಗಿ ತಗೊಂಬರ್ಬೇಕು. ನೋಡಿ, ಇವೆಲ್ಲ ಸೆಟ್ ಆಗಿದ್ದಾವೆ ಇನ್ನು ಮಾರನೇ ಬೆಳೆಗೆ. ನೋಡಿ, ಇದು ಪರ್ಪಲ್ಲು, ಎಲ್ಲ ಗಿಡಗಳು ಚೆನ್ನಾಗೇ ಸೆಟ್ ಆಗಿದ್ದಾವೆ. ಈ ಥರ ಕಟಿಂಗ್ ಎಲ್ಲ ತಗೊಬಂದು ಹಾಕೊಳ್ಳಿ, ಈಸಿಯಾಗೂ ಸಹ ಬೆಳೆಸ್ಕೋಬೋದು. ಸೇವಂತಿಗೆ ಗಿಡ ಬೆಳೆಸೋದೇನು ಕಷ್ಟ ಅಂತ ನನಗೆ ಅನಿಸೋದಿಲ್ಲ, ಹಾಗಾಗಿ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.